ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಪ್ರೋಮೋ ಅಪ್ಡೇಟ್ ರಿಲೀಸ್ ಆಗಿದೆ. ಈ ಪ್ರೋಮೋಗೆ ಹಾಕಿರೋ ಕ್ಯಾಪ್ಷನ್ಗೆ ಸಾಕು ಅಟೆನ್ಷನ್ ಸೆಳೆಯೋಕೆ. ಉಸ್ತುವಾರಿ ಮಾಡೋದ್ರಲ್ಲಿ ಎಡವಿದ್ರ ಅನ್ನೋ ಕ್ವಶನ್ ಇಡೀ ಪ್ರೋಮೋಗೆ ಬೇಸ್ ಆಗಿದೆ. ಈ ವಾರದ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಮುಖ್ಯವಾಗಿ ಒಂದು ಟಾಸ್ಕ್ಗೆ ಸಂಬಂಧಿಸಿದ ಗೊಂದಲಗಳ ಬಗ್ಗೆ ಚರ್ಚೆ ಆಗಿರೋದನ್ನ ನೋಡ್ತೀವಿ. ಟಾಸ್ಕ್ ಅಂದ್ರೆ ಗೆಲುವು ಸೋಲು ಮಾತ್ರ ಅಲ್ಲ, ಅದನ್ನ ಹೇಗೆ ಅರ್ಥ ಮಾಡಿಕೊಳ್ತಾರೆ, ಯಾವ ತರ ನಿಭಾಯಿಸ್ತಾರೆ, ಅದೇ ಕಂಟೆಸ್ಟೆಂಟ್ ಕ್ಯಾರೆಕ್ಟರ್ ತೋರಿಸೋ ಪಾಯಿಂಟ್. ಈ ಟಾಸ್ಕ್ನಲ್ಲಿ ಬಿಗ್ಗೆಸ್ಟ್ ಇಶ್ಯೂಸ್ ಏನಪ್ಪಾ ಅಂದ್ರೆ ರೂಲ್ಸ್ ಕ್ಲಾರಿಟಿ. ಉಸ್ತುವಾರಿ ಪಾತ್ರದಲ್ಲಿರೋರಿಗೆ ರೂಲ್ಸ್ ಸಂಪೂರ್ಣ ಕ್ಲಿಯರ್ ಆಗಿರಲಿಲ್ಲ ಅನ್ನೋದು ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ. ಒಬ್ಬ ಉಸ್ತುವಾರಿ ಕನ್ಫ್ಯೂಸ್ ಆದಾಗ ಅದರ ಎಫೆಕ್ಟ್ ಇಡೀ ಟಾಸ್ಕ್ ಮೇಲೆ ಬೀಳುತ್ತೆ. ಯಾರು ಫೇರ್ ಪ್ಲೇ ಮಾಡ್ತಾರೆ, ಯಾರು ಸಿಚುವೇಶನ್ ಯೂಸ್ ಮಾಡಿಕೊಳ್ತಾರೆ, ಎಲ್ಲವೂ ಅಲ್ಲಿ ರಿವೀಲ್ ಆಗುತ್ತೆ. ಇಲ್ಲಿ ಒಂದು ರಿಯಾಲಿಟಿ ಅಕ್ಸೆಪ್ಟ್ ಮಾಡಬೇಕು, ಇವರೆಲ್ಲ ಚಿಕ್ಕ ಮಕ್ಕಳು ಅಲ್ಲ, ರೂಲ್ಸ್ ಬುಕ್ ಓದೋ ಅವಕಾಶ ಎಲ್ಲರಿಗೂ ಇರುತ್ತೆ. ಕ್ಲಾರಿಟಿ ಬೇಕಾದ್ರೆ ಕೇಳಬಹುದಿತ್ತು, ಆದರೆ ಗೇಮ್ ಪ್ರೆಷರಲ್ಲಿ ಅದೇ ಕ್ಲಾರಿಟಿ ಮಿಸ್ ಆಯಿತು. ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಕನ್ಫ್ಯೂಷನ್ ಇದ್ದಾಗ ಕೆಲವರು ಕಾಲ್ಮಾಗಿ ಹ್ಯಾಂಡಲ್ ಮಾಡ್ತಾರೆ, ಇನ್ನು ಕೆಲವರು ಅದನ್ನು ಅಡ್ವಾಂಟೇಜ್ ಆಗಿ ಬಳಸಿಕೊಳ್ಳುತ್ತಾರೆ. ಇದು ಸ್ಟ್ರಾಟಜಿ ಅಂತ ಹೇಳ್ಬೋದಾ ಅಥವಾ ಮ್ಯಾನಿಪುಲೇಷನ್ ಅಂತ ಕರೆಯಬಹುದು? ಅದು ವ್ಯೂವರ್ಸ್ ಪರ್ಸ್ಪೆಕ್ಟಿವ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ವಾರ ನಾಯಕತ್ವ ಅನ್ನೋದು ಲೈಟರ್ಲಿ ಆಗಿರಲಿಲ್ಲ, ಬಿಹೇವಿಯರ್ ಆಗಿರಬೇಕಿತ್ತು. ಕ್ಯಾಪ್ಟನ್ ಅಥವಾ ಉಸ್ತುವಾರಿ ರೂಲ್ ಅಂದ್ರೆ ಕೇವಲ ಪವರ್ ಅಲ್ಲ, ಡಿಸಿಷನ್ ಕ್ಲಾರಿಟಿ, ಫೇರ್ನೆಸ್, ಫರ್ಮ್ನೆಸ್ ಇವೆಲ್ಲ ಮುಖ್ಯ. ಅಲ್ಲಿ ಅದನ್ನು ಮಿಸ್ ಮಾಡಿದ್ದಾರೆ. ಆದ್ದರಿಂದ ಟಾಸ್ಕ್ ಕಂಪ್ಲೀಟ್ಲಿ ಡಿರೇಲ್ ಆಯ್ತಂತಾನೆ ಹೇಳ್ಬೋದು. ಅದರ ಎಫೆಕ್ಟ್ ಆಗಿ ಆರ್ಗ್ಯುಮೆಂಟ್, ಅಸೋಸಿಯೇಷನ್, ಎಮೋಷನಲ್ ರಿಯಾಕ್ಷನ್ ಎಲ್ಲವೂ ಹೆಚ್ಚಾದವು. ಇಲ್ಲಿ ಯಾರನ್ನ ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ತಪ್ಪು ಒಂದೇ ಕಡೆ ಅಲ್ಲ, contestant rules understanding, situation handling ಎಲ್ಲ ಕಡೆಯಿಂದಲೂ ಲ್ಯಾಪ್ಸ್ ಆಗಿದೆ. ಇನ್ನೊಂದು ಅಬ್ಸರ್ವೇಷನ್ ಏನಪ್ಪಾ ಅಂದರೆ, ಈ ಸೀಸನಲ್ಲಿ ಟಾಸ್ಕ್ ಮೂಲಕ ಕಂಟೆಸ್ಟೆಂಟ್ ಪರ್ಸನಾಲಿಟಿ ಎಕ್ಸ್ಪೋಸ್ ಆಗ್ತಿದೆ. ಯಾರು ಪ್ರೆಷರ್ ಹ್ಯಾಂಡಲ್ ಮಾಡ್ತಾರೆ, ಯಾರು ವರ್ಡ್ಸ್ ಕಂಟ್ರೋಲ್ ಮಾಡಲ್ಲ, ಯಾರು ಮೆಚುರಿಟಿ ಶೋ ಮಾಡ್ತಾರೆ ಅನ್ನೋದು ಕ್ಲಿಯರ್ ಆಗುತ್ತೆ. ಸುದೀಪ್ ಅಣ್ಣ ಅವರ ಇಂಟರ್ವೆನ್ಷನ್ ಕೂಡ ಇಲ್ಲಿ ನೆಸೆಸರಿ ಅಂತಾನೆ ಅನಿಸುತ್ತೆ. Because warning ಇಲ್ಲ ಹೋದ್ರೆ ಇದೇ ಬಿಹೇವಿಯರ್ ರಿಪೀಟ್ ಆಗೋ ಚಾನ್ಸ್ ಜಾಸ್ತಿ. ಫೈನಲಿ ಕನ್ಕ್ಲೂಷನ್ ಹೇಳ್ಬೇಕಂದ್ರೆ, ಈ promo purely task mismanagement, confusion result. Better clarity ಇದ್ದಿದ್ರೆ ಇಶ್ಯೂಸ್ ಇಷ್ಟು ದೊಡ್ಡದಾಗ್ತಿರಲಿಲ್ಲ. ಈಗ ನಿಮ್ಮ ಒಪಿನಿಯನ್ ಬೇಕು ಗೈಸ್. ಉಸ್ತುವಾರಿ ರೂಲ್ ಪ್ರಾಪರ್ಲಿ ಹ್ಯಾಂಡಲ್ ಆಗಿತ್ತಾ ಅಥವಾ ಕನ್ಫ್ಯೂಸೇಷನ್ ಮೇಜರ್ ರೀಸನ್ ಅಥವಾ? ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.